ನಿನ್ನೆ ಏನು ಸಂಸತ್ ಭವನದಲ್ಲಿ ಈ ಗಡಿಪಾರಾದಂಥ ತಡಿಪಾರ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನಕಾರಿಯಾಗಿ ಏನು ಈ ದೇಶದಲ್ಲಿ ಇತ್ತಿತ್ತಲಾಗಿ ಅಂಬೇಡ್ಕರ್ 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 ಅಂತಕ್ಕಂಥ ಹೆಸರು ಒಂದು ಫ್ಯಾಷನ್ ಆಗಿದೆ. ಅದೇ ನೀವು ಆ ಅಂಬೇಡ್ಕರ್ ಬದಲಿಗೆ ನೀವು ಭಗವಾನ್ರ ಹೆಸರು ತೊಗೊಂಡ್ರೆ, ಭಗವಾನ್ರ ಸ್ಮರಣೆ ಮಾಡಿದ್ರಿ ಅಂದ್ರೆ ಸಾತೋ ಸಾತೋ ಜನ್ಮ ತಕ ನಿಮ್ಗೆ ಏನದ ನಿಮ್ಗೆ ಮುಕ್ತಿ ಸಿಗ್ತದ, ಸ್ವರ್ಗ ಸಿಗ್ತದ ಏನೋ ಒಂದು ಅವಮಾನ ರೀತಿಲಿಂದ ಹೇಳಿದಾನ. ಅರೇ ಅಮಿತ್ ಶಾಗೆ ನಾನು ಹೇಳ ಬಯಸ್ತೀನಿ, ನಾವು ಹಜಾರೋ ವರ್ಷಲಿಂದ ಹಜಾರೋ ಸಾಲೋನ್ ಸೆ भगवान का पूजा करते आए थे हमारे लोग. क्या हुआ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ ನಂತರನೇ ಈ ದೇಶದ ಶೋಷಿತರಿಗೆ, ಬಹುಜನರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಮುಕ್ತಿ ಸಿಕ್ಕದ್ದು, ಅವರು ಸ್ವತಂತ್ರವಾಗಿ ಮಾತಾಡೋ ಅಧಿಕಾರ ಸಿಕ್ಕದ್ದು, ಮಹಿಳೆಯರಿಗೆ ಅಧಿಕಾರ ಸಿಕ್ಕದ್ದು, ಮಹಿಳೆಯರು ಸ್ವತಂತ್ರವಾಗಿ ಬದುಕುವಂತ ಅಧಿಕಾರ ಸಿಕ್ಕದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ ನಂತರ. ಈ ಅಮಿತ್ ಶಾ ನೀನು ಕೂಡ ಈ ದೇಶದ ಈ ದೇಶದ ಹೋಮ್ ಮಿನಿಸ್ಟರ್ ಆಗ್ಬೇಕಾದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆಯಲ್ಲಿಂದನೇ ನೀನು ಆಗೋದು. ಇಲ್ಲಾಂದ್ರೆ ನೀ ಎಲ್ಲಾದರೂ ಎಲ್ಲೋ ಹೋಗಿ ಸಣ್ಣ ಪೂಜಾ ಪಾಠ ಮಾಡ್ಕೋತು, ನೀ ಎಲ್ಲೋ ಒಂದು ವ್ಯಾಪಾರ ಮಾಡ್ಕೋತಿರ್ಬೇಕಾಗ್ತಿತ್ತು, ನೀ ಸಂಸತ್ನಲ್ಲಿ ಬರೋ ಅವಕಾಶ ಇರಲಿಲ್ಲ ನಿನಗೆ. ಅದಕ್ಕೂ ನೀ ಅಲ್ಲಿ ಬಂದಿದೆ ಅಂದ್ರೂ ಕೂಡ ಅದಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರೇ ಕಾರಣ. ಈ ಏನು ಪ್ರೈಮ್ ಮಿನಿಸ್ಟರ್ ಆದ್ರ ನರೇಂದ್ರ ಮೋದಿ ಅವರು ಏನು ಹೇಳ್ತಾರೆ, ಎಷ್ಟೋ ಸರಿ ನಾ ಚಾ ಮಾರ್ತಿದ್ದೆ ಚಾ ಮಾರ್ತಿದ್ದೆ, ಚಾ ಮಾರೋದು ಬಿಟ್ಟು ನೀ ಪ್ರೈಮ್ ಮಿನಿಸ್ಟರ್ ಆಗಿದಂದ್ರೂ ಕೂಡ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರೇ ಕಾರಣ. ಇಲ್ಲಾಂದ್ರೆ ನೀವು ಅಲ್ಲೇ ರೈಲ್ವೆ ಪಟ್ರಿ ಮ್ಯಾಗ ಏನದಲ್ಲ ನೀವು ಚಾ ಮಾರ್ಕೋತಿರ್ಬೇಕಾಗ್ತಿತ್ತು. ಈ ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಅಂಬೇಡ್ಕರ್ ಈ ದೇಶದ ಶೋಷಿತರು, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ನಮ್ಮ ನರ ನಾಡಿಗಳಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಾರ, ನಮ್ಮ ತಲೆಯಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಎದೆಯಲ್ಲೇ ಅಂಬೇಡ್ಕರ್ ಅದಾರ, ನಮ್ಮ ನರ ನಾಡಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬಿಕೊಂಡಿದ್ದಾರೆ. ನೀವು ಎಲ್ಲರೇ ನೀವು ಬಂದು ಈಗ ನಿಮಗೆ ತಕ್ಲೀಫ್ ಆಗ್ತದೆ, ತ್ರಾಸ ಆಗಕತ್ತದ. ಯಾಕಂದ್ರೆ ಎಲ್ಲ ಬರ್ತಕ್ಕಂಥ ಎಲ್ಲ ಈಗ ಇವಾಗ ಎಲ್ಲ ಬರ್ತಕ್ಕಂಥವ್ರು ಬರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದಾರ, ಸಂವಿಧಾನ ಹೇಳ್ತಾ ಇದಾರ. ನಿಮಗೆ ಮನುವಾದಕ್ಕೆ, ನಿಮ್ಮ ಮನುಸ್ಮೃತಿಗೆ ಧಕ್ಕೆ ಆಗತ್ತದ. ಆ ಒಂದು ಆತಂಕದಿಂದ ನೀವೇನು ಮಾತಾಡಕತ್ತಿದ್ರಿ, ನಾವು ಇದನ್ನು ಪಾರ್ಲಿಮೆಂಟದಲ್ಲಿ ಮಾತ್ರ ನಾವು ಇದನ್ನು ಖಂಡನೆ ಮಾಡ್ತೀವಿ. ಈ ದಲಿತ ಸೇನೆ ರಾಮಲೀಲಾ ಸಂಘಟನೆ ವತಿಯಿಂದ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸೋದ್ರ ಮೂಲಕ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡಿ ಈ ಅಮಿತ್ ಶಾ ಮತ್ತು ಬಿಜೆಪಿ ಸರ್ಕಾರಕ್ಕೆ, ಈ RSS ಅಜೆಂಡಕ್ಕೆ ನಾವು ಒಂದು ತಕ್ಕ ಉತ್ತರ ನೀಡಬೇಕಾಗುತ್ತೆ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.
ನಿನ್ನೆ ಭಾರತ ದೇಶದ ಸಂಸತ್ ಭವನದಲ್ಲಿ ಕಲಾಪದ ವೇಳೆ ಈ ದೇಶದ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ತಡೀಪಾರ್ ಗೂಂಡಾ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ, ಅಂಬೇಡ್ಕರ್ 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 ಹೆಸರು ತಗೊಳಕಿನ ಮೊದಲು ದೇವರ ಹೆಸರು ತಗೊಂಡ್ರೆ ನೀವು ಸ್ವರ್ಗ ಸಿಗ್ತಿತ್ತು ಅಂತ ಹೇಳ್ತದಲ್ಲ, ಇಂಥ ನಾಲಾಯಕರಿಗೆ ನಾನು ಹೇಳ್ತಾ ಇದ್ದೀನಿ. ಏ ಅಮಿತ್ ಶಾ, ನಿನಗೆ ಹಿಡಿದು ತಡಿಪಾರ್ ಮಾಡೋ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಕ್ತಿ, ನಿನಗೆ ಗುಂಡಾ ಅಂತ ಹೇಳಿ ಜೈಲಿಗೆ ತಳ್ಳೋದ್ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಕ್ತಿ. ಇವತ್ತಿನ ನಿನ್ನ ಪ್ರಧಾನಮಂತ್ರಿ ಚಾಯ್ ಮಾರೋನಿ ತಾವು ಪಾರ್ಲಿಮೆಂಟ್ ಕುಂದ್ರಸಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಶಕ್ತಿ. ಈ ಅಂಬೇಡ್ಕರ್ನ ಶಕ್ತಿ ಒಂದ್ ಬರೇ ಹೆಸರಲ್ಲ, ಇಡೀ ಒಂದು ಸಂಘರ್ಷ ಅದ. ಈ ಸಂಘರ್ಷ ಸಾವಿರಾರು ವರ್ಷಗಳ ಮನವಾದಿಗಳ ಕುತಂತ್ರ ನಡೆದಿತ್ತು, ಮನವಾದಿಗಳ ಶೋಷಣೆ ನಡೆದಿತ್ತು. ಆ ಶೋಷಣೆಗೆ ಸಾವಿರಾರು ಜನ, ಕರೋಡೋ ಜನ ಏನ್ ಶೋಷಣೆಗೆ ಒಳಪಟ್ಟು ನರ್ತನೆಯನ್ನ ಅನುಭವಿಸ್ತಾ ಇದ್ರು. ಅಂಥವ್ರಿಗೆ ನ್ಯಾಯ ಕೊಡಿಸಿದಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲರಿಗೂ ಇವತ್ತಿನ ಧ್ವನಿ ಇಲ್ಲಾರ್ದವ್ರಿಗೆ ಧ್ವನಿ ಆಗಿರ್ತಕ್ಕಂಥ ಶಕ್ತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರ ಶಕ್ತಿ ಏನಾರ ಅಂಥವ್ರ ಬಗ್ಗೆದಾಗನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಧ್ವನಿ ಎತ್ತಿದ್ದಾರೆ. ಈ ದೇಶದ ಪ್ರತಿ ಪ್ರಜೆಗೆ, ಇಡೀ ಸಮಾಜದ ಒಂದು ಕಟ್ಟ ಕಡೆ ವ್ಯಕ್ತಿಗೂ ನ್ಯಾಯ ಸಿಗ್ತದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನದಿಂದ. ಅದಕ್ಕಾಗಿ ನಾನು ಅಮಿತ್ ಶಾ ಹೇಳ್ತಾ ಇದ್ದೀನಿ, ನೀ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆದಾಗ ನೀನ್ ಗೆದ್ದಿರ್ತಕ್ಕಂಥ ನೀನು ಅಮಿತ್ ಶಾ, ಮೋದಿ, ನಿನ್ನ ಬಲ್ಲೆ ನೀ ಘಮಂಡಿ ಅದ. ಈ ಘಮಂಡಿ ಬಹಳದಿಂದ ಅಲ್ಲ, ಇವತ್ತಿಲ್ಲ ನಾಳೆ ನೀನ್ ಘಮಂಡಿ ಮುರಿತದ. ಯಾಕಂದ್ರೆ ನೀನು ಪ್ರಜಾಪ್ರಭುತ್ವ ರಾಷ್ಟ್ರದಾಗಿದ್ದಿದಿ. ಇದು ಓಟಿನ ಹಕ್ಕದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಓಟ್ ಹಾಕಿ ಕೊಟ್ಟಾರ. ನಿನಗೆ ಅಲ್ಲಿ ಕೂಡ್ಸೋದು ಗೊತ್ತದ, ರೋಡಿನ ಮೇಲೆ ಯಾವ ತರದು ಗೊತ್ತದ ನಮಗ. ಅದಕ್ಕಾಗಿ ನಿನಗೆ ಹೇಳ್ತೀನಿ, ಈ ಘಮಂಡಿ ಬಿಟ್ಟು ನೀ ಮಾತಾಡ್ಬೇಕು. ಬೇಷರತ್ತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಈ ದೇಶಕ್ಕೆ ನೀ ಕ್ಷಮೆ ಯಾಚಿಸ್ಬೇಕು, ನಿನ್ನ ಸ್ಥಾನಕ್ಕೆ ನೀ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಇಲ್ಲ ಜೈಲ್ ಸೇರ್ಬೇಕು ಅಂತ ಹೇಳಿ ಈ ಮೂಲಕ ಅಮಿತ್ ಶಾ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.